Hello friends, welcome to RV tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಚೈನ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ನಲ್ವ, ಈಗ ನೆಕ್ ಲೈನನ್ನು ಹಾಕ್ಕೊಂಡು ನೆಕ್ ಲೈನಲ್ಲಿ ನಾವು ಪ್ರೊಫೆಷನಲ್ಲಾಗಿ ನಾವು ನೆಕ್ ಲೈನ್ಗೆ ಆರಿ ವರ್ಕನ್ನು ಮತ್ತು ಚೈನ್ ಸ್ಟಿಚ್ಚನ್ನು ಹೇಗೆ ಹಾಕೋದು ಅಂತ ಈಗ ಜರಿ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಲ್ಕ್ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತೀನಿ. ಜರಿ ಥ್ರೆಡ್ಡಲ್ಲಿ ಫಸ್ಟು ಪ್ರಾಕ್ಟೀಸನ್ನು ಮಾಡಿ. ಈಗ ನೋಡಿ, ಒಂದು ಯು ಶೇಪಲ್ಲಿ ನಾನು ನೆಕ್ ಲೈನನ್ನು ಬರ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಯು ಶೇಪಲ್ಲಿ ಕಾಣಿಸ್ತಿದೆಯಾ? ಈ ರೀತಿ ಯು ಶೇಪಲ್ಲಿ ಯಾವುದೇ ಶೇಪನ್ನು ಬೇಕಾದರೂ ನಾವು ಮಾಡ್ಕೋಬೋದು. ಆದರೆ ಫಸ್ಟು ನಿಮ್ಗೆ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಾನು ಯು ಶೇಪನ್ನೇ ತೋರಿಸ್ಕೊಡ್ತಾ ಇದ್ದೀನಿ, ಯಾವ ರೀತಿ ಇದನ್ನು ನಾವು ಚೈನ್ ಸ್ಟಿಚ್ಚಲ್ಲಿ ಹಾಕ್ಕೊಳ್ಳೋದು ಅಂತೇಳಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ಕ್ಲಾಸು 27. ಇವತ್ತಿನ ಕ್ಲಾಸಲ್ಲಿ ನಾನು ಪ್ರೊಫೆಷನಲ್ಲಾಗಿ ನೆಕ್ ಲೈನ್ಗೆ ಚೈನ್ ಸ್ಟಿಚ್ಚನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಆ್ಯಸ್ it is ನಾನು ಎರಡೆಳೆ ಜರಿ ಥ್ರೆಡನ್ನು ಗಂಟಾಕಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಕೆಳಗಡೆ ನೀವು ಅಬ್ಸರ್ವ್ ಮಾಡ್ಬೋದು, ಕಾಣಿಸ್ತಿದೆಯಾ? ಕೆಳಗಡೆಯಿಂದ ದಾರನ ಕೊಡ್ತಿದ್ದೀನಿ. ಲೆಫ್ಟ್ ಹ್ಯಾಂಡಲ್ಲಿ ದಾರನ ತಗೋಬೇಕು. ನೋಡಿ, ನಾನು ಪಕ್ಕದಲ್ಲಿ ಗೆರೆಗಿಂತ ಪಕ್ಕದಲ್ಲಿ ನಾನು ಚೈನ್ ಸ್ಟಿಚ್ಚನ್ನು ಹಾಕ್ತಿದ್ದೀನಿ. ಯಾಕೆ ಅಂತಂದರೆ ನೀಟಾಗಿ ನಿಮಗೆ ಕಾಣಿಸ್ಲಿ ಅಂತ ಹೇಳಿ. ನೋಡಿ, ಇಷ್ಟು ನೀಟಾಗಿ ಬರ್ತಿದೆ. ಕೆಳಗಡೆ ದಾರ ಕೊಡ್ತಿರೋದು ಕಾಣಿಸ್ತಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಜಾಸ್ತಿ ದೊಡ್ಡದು ಬೇಡ, ಜಾಸ್ತಿ ಚಿಕ್ಕದು ಬೇಡ, ಆ ರೀತಿ ನೀವು ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು ಹೋಗಬೇಕು. ನೋಡಿ, ನಾನು ಸ್ಟ್ರೈಟಾಗಿ ಹಾಕುವಂಥದ್ದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಈಗ ಪ್ರೊಫೆಷನಲ್ಲಾಗಿ ಯಾಕೆ ಇದನ್ನು ತೋರಿಸ್ತಿದ್ದೀನಿ ಅಂದರೆ, ನಾನು ಮಧ್ಯೆ ಮಧ್ಯೆ ಆರಿ ವರ್ಕ್ ವೀಡಿಯೋಸನ್ನು, ವರ್ಕ್ ಮಾಡುವಂಥ ವೀಡಿಯೋಸನ್ನು ಹಾಕ್ತಾ ಹೋಗ್ತೀನಿ. ಆಗ ನಿಮಗೆ ಇದಿಷ್ಟನ್ನು ನೀವು ಪ್ರೊಫೆಷನಲಾಗಿ ಕಲ್ತಿದ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ಆ ಡಿಸೈನ್ಗಳೆಲ್ಲ ಎಲ್ಲನೂ ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ಈ ರೀತಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಈಗ ನಾನು ಸ್ಟ್ರೈಟಾಗಿ ಮಾಡೋದಕ್ಕೂ ಈಗ ಈ ರೀತಿ ಪ್ರೊಫೆಷನಲ್ಲಾಗಿ ನೆಕ್ ಲೈನನ್ನು ಮಾಡಿಕೊಂಡು ಶೇಪನ್ನು ಕೊಟ್ಕೊಂಡು ಅದರಲ್ಲಿ ನಾವು ವರ್ಕ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಎಲ್ಲಿ ಕ್ರಾಸ್ ನಾನು ವರ್ಕ್ ಮಾಡುವಾಗ ನಾನು ಕೈಯನ್ನು ಯಾವ ರೀತಿ ಎಲ್ಲ ಬಳಸ್ತೀನಿ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡ್ಕೋಬೇಕು. ಕೆಳಗಡೆ ಕೈ ಆಗ್ಬೋದು. ನೋಡಿ, ಕೆಳಗಡೆ ನಾವು ಮೇಲ್ಗಡೆ ಯಾವ ರೀತಿ ಶೇಪಲ್ಲಿ ಕೊಟ್ಕೊಂಡು ಹೋಗ್ತೀವಲ್ಲ, ಆ ಶೇಪ್ಗೆಲ್ಲ ನಾವು ಲೆಫ್ಟ್ ಹ್ಯಾಂಡಲ್ಲೂ ಅಷ್ಟೇ ಅದನ್ನು ರೊಟೇಟ್ ಮಾಡ್ತಾನೆ ಹೋಗಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ನಾವು ಯಾವ ರೀತಿ ರೊಟೇಟ್ ಮಾಡ್ತೀವಿ ಅನ್ನೋದನ್ನು ನೀವು ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಒಂದೇ ಸೈಡಲ್ಲಿ ಕೈಯನ್ನು ಇಟ್ಕೊಂಡು ನಾವು ಯಾವ ರೀತಿ ಎಲ್ಲ ಇದನ್ನು ನೆಕ್ ಲೈನನ್ನು ನಾವು ಪೂರ್ತಿ ಮಾಡ್ತೀವಿ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಬಹುದು. ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ವಿಡಿಯೋ ನೋಡಿಬಿಟ್ಟು ನೀವೇ ಹೇಳಬೇಕು ಯಾವ ರೀತಿ ಅಂತ. ಇಷ್ಟು ನಿಮಗೆ ಚೈನ್ ಸ್ಟಿಚ್ಚಲ್ಲಿ ಇದಿಷ್ಟು ಮಾಡೋದನ್ನು ನೀವು ನೆಕ್ಲೈನ್ ಯಾವ ರೀತಿ ಯಾವ ಶೇಪಲ್ಲಿದೆ ಅದನ್ನು ನೋಡಿ ನೀವು ಮಾಡೋದನ್ನು ಕಲ್ತ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಲೈನ್ ಮಾಡಿ ಒಂದು ನೀವೇನು ಹೇಳ್ತೀವಿ ಚೈನ್ ಸ್ಟಿಚ್ ಜೊತೆಗೆ ನೋಡಿ ಇಲ್ಲಿ ಲಾಕ್ ಮಾಡ್ಕೊಂಡು ಪುನಃ ವಾಪಸ್ ಇನ್ನೊಂದು ಎಳೆ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಆಗ ಎಷ್ಟು ತಿಕ್ನೆಸ್ ಆಗಿ ಕಾಣಿಸುತ್ತೆ ಅಂಥೇಳಿ ನೋಡಿ. ಈಗ ಈ ರೀತಿ ಮಾಡಿಕೊಂಡು ಪುನಃ ಕೆಳಗಡೆಗೆ ಚೈನ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ಒಂದು ಡಿಸೈನೇ ಕ್ರಿಯೇಟ್ ಆಗುತ್ತೆ ನಿಮಗೆ. ನೋಡಿ, ಎರಡನ್ನು ಸ್ಟಿಚ್ ಮಾಡಿಕೊಂಡು ಬೇಕಂದರೆ ಅದ್ರ ಮೇಲೆ ಒಂದು ಜಿಗ್ಜಾಗ್ ಸ್ಟಿಚ್ ಹಾಕಿದ್ರೂ ನಿಮಗೆ ಒಂದು ಡಿಸೈನೇ ಕ್ರಿಯೇಟ್ ಆಗುತ್ತೆ. ಅದ್ರ ಪಕ್ಕದಲ್ಲಿ ನೀವು ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅಂದ್ರೂ ಸದ್ಯಕ್ಕೆ ಪೇಸ್ಟ್ ಮಾಡ್ಕೊಂಡು ಸ್ಟೋನ್ ಚೈನ್ ಅಂತ ಬರುತ್ತೆ ನಿಮಗೆ, ಆ ಸ್ಟೋನ್ ಚೈನನ್ನು ಪೇಸ್ಟ್ ಮಾಡ್ಕೊಂಡು ಅದ್ರ ಪಕ್ಕದಲ್ಲಿ ಒಂದೊಂದು ಕುಂದನ್ಸನ್ನು ಪೇಸ್ಟ್ ಮಾಡಿ ಅದಕ್ಕೆ ಸುತ್ತ ಒಂದು ಚೈನ್ ಸ್ಟಿಚ್ಚನ್ನು ಕೊಟ್ಟರೆ ಒಂದು ಬ್ರೈಡಲ್ ಡಿಸೈನೇ ಆಗಿಬಿಡತ್ತೆ. ನೀವು ಇಷ್ಟನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೂ ನಿಮ್ಮ ಬ್ಲೌಸ್ಗೆ ನೀವು ಆ ವರ್ಕನ್ನು ಮಾಡಿಕೊಳ್ಳುವಷ್ಟು ಕೆಪಾಸಿಟಿ ನಿಮಗೆ ಬರುತ್ತೆ. ಈಗ ನಾವೇನು ಮಾಡ್ತಿದ್ದೀವಲ್ಲ ನೋಡಿ, ಇದನ್ನೇ ನೀವು ಯಾವುದೇ ಕಡೆ ರೊಟೇಟ್ ಮಾಡಿ ಅದ್ರ ಫೇಸ್, ನೀಡಲ್ ಫೇಸ್ ಏನಿದೆಯಲ್ಲ ಅದು ನಮ್ಮ ಫ್ರಂಟ್ಗೆ ಇರಬೇಕಾಗತ್ತೆ. ಆಗ ಅಷ್ಟೇ ಅದು ನೀಟಾಗಿ ನಮಗೆ ರೊಟೇಟ್ ಆಗೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಮಗೆ ದಾರ ಕಳ್ಕೊತಾನೇ ಇರುತ್ತೆ. ಹಂಗಾದಾಗ ನಮಗೆ ತುಂಬಾ ಹಿಂಸೆ ಆಗಿಬಿಡತ್ತೆ. ಅದಕ್ಕೋಸ್ಕರ ನೋಡಿ, ಈಗ ನೋಡ್ತಿದ್ದೀರಲ್ಲ, ಇದರಲ್ಲಿ ಏನಾರ ಡೌಟ್ಸ್ ಇತ್ತು ಅಂದರೆ, ಏನಾದರೂ ನಮಗೆ ಅರ್ಥ ಆಗಿಲ್ಲ ಅಂತ ಅನ್ನೋದಾದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅರ್ಥ ಆಗಿದೆ ಅನ್ನೋದಾದ್ರೂ ತುಂಬ ಇಷ್ಟ ಆಯಿತು ವಿಡಿಯೋ, ಹೀಗೆ ಕಂಟಿನ್ಯೂ ಮಾಡಿ ಅಂತ ತಿಳಿಸ್ಬೇಕು. ನೀವು ಎಷ್ಟು ಕಮೆಂಟಲ್ಲಿ ತಿಳಿಸ್ತೀರಾ ಅದು ನಮಗೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ನಾವು ಮುಂದಿನ ಇನ್ನೂ ಬೇಜಾನಿದೆ ಕಲಿಸೋದಕ್ಕೆ, ಅದೆಲ್ಲನೂ ಹೇಳ್ಕೊಡೋದಕ್ಕೆ ನಂಗೆ ತುಂಬಾ ಖುಷಿಯಾಗತ್ತೆ. ನಿಮ್ಮ ಸಪೋರ್ಟ್ ಹೇಗೆ ಸಿಗ್ತಿದೆ ಅದ್ರ ಮೇಲೆ ನಾವು ಮುಂದಿನ ಕ್ಲಾಸ್ಗಳನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಈಗ ನೋಡಿದ್ರಲ್ಲ, ಒಂದು ಎಳೆಯಲ್ಲ ಎರಡು ಎಳೆಯಲ್ಲಿ ನಾನು ಎರಡು ಲೈನ್ಸಲ್ಲಿ ಏನು ನೆಕ್ಲೈನನ್ನು ನಿಮಗೆ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಡಿಸೈನ್ಗೆ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ವರ್ಕನ್ನು ಮಾಡಿ ತೋರಿಸ್ತೀನಿ. ಈಗ ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಈಗ ನೋಡಿದ್ರಲ್ವ, ಇದರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಈಗಾಗಲೇ ಹೇಳಿದ್ದೀನಿ ಕೇಳಿ ಅಂತ ಹೇಳಿ. ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಒಂದು ಲೈಕ್ ಕೊಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ, ಕಲಿಯುವಂಥವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದಿನ ಇನ್ನೊಂದು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡುವಂಥ ನೆಕ್ಲೈನನ್ನು ತಗೊಂಡು ವೀಡಿಯೋಗೆ ಬರ್ತೀನಿ ನಾನು. ಆದಷ್ಟು ಫುಲ್ ವೀಡಿಯೋನ ನೋಡಿ ಅಂತ ಹೇಳ್ತಾ, ಆಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಲ್ವಾ. ಧನ್ಯವಾದಗಳು friends, thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ.